bangkok ಗೆ ಹಾರಿದ Bigg Boss beauty Deepika Das. ಬೆಳ್ಳಿ ತೆರೆ ಮೇಲೆ ಮಿಂಚಲು ಕಿರುತೆರೆ ನಟಿ ಕಡೆಯಿಂದ ಸಕಲ ಸಿದ್ಧತೆ.
ಈ ಸೌಂದರ್ಯಕ್ಕೆ ನಾ ತಲೆಬಾಗುವೆ.
ಕನ್ನಡ ಕಿರುತೆರೆ ನಟಿ deepikadas ಬೆಳ್ಳಿತೆರೆ ಮಿಂಚಲು ಸಿದ್ಧತೆಯಲ್ಲಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ತಾವು ಸಿನಿಮಾದಲ್ಲಿ ನಟಿಸುತ್ತಿದ್ದೇನೆ ಅಂತ ಹೇಳುವ ಮೂಲಕ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ರು. deepikadas ಮದುವೆಯ ನಂತರ ಧಾರಾವಾಹಿ ಮತ್ತು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳದೆ ತಮ್ಮ ವೈಯಕ್ತಿಕ ಜೀವನದಲ್ಲಿ ಬ್ಯುಸಿಯಾಗಿದ್ರು. ಈಗ ಪಾರ್ವತಿ ಸಿನಿಮಾ ಶೂಟಿಂಗ್ ಆಗಿ ತಯಾರಿ ನಡೆಸುತ್ತಿದ್ದಾರೆ.
ನಿನ್ನ ನಗುವಿಂದ ಬೆಳದಿಂಗಳಿಗೆ ಹೆಸರು.
ಇನ್ನು ದೀಪಕ್ ಎನ್ನುವವರ ಜೊತೆ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡಿಕೊಂಡು ಸಖತ್ ಸುದ್ದಿಯಲ್ಲಿದ್ದ ದೀಪಿಕಾ ದೇಶ ಸುತ್ತಬೇಕು ಅಂತ ಆಸೆ ಇಟ್ಕೊಂಡಿದ್ದವರು. ಇನ್ಸ್ಟಾಗ್ರಾಂನಲ್ಲಿ ಹೊಸ ಹೊಸ ಫೋಟೋಸ್ ಹಂಚಿಕೊಂಡು ಸದಾ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರೋ ನಟಿ ಇದೀಗ ಮತ್ತೊಂದು ಫೋಟೋವೊಂದನ್ನ ಶೇರ್ ಮಾಡಿಕೊಂಡಿದ್ದು ಈ ತರ ಕ್ಯಾಪ್ಷನ್ ಬರೆದುಕೊಂಡಿದ್ದಾರೆ. ಹೌದು, bangkokನಲ್ಲಿ ಮೋಜು ಮಸ್ತಿ ಮಾಡಿರೋ deepikadas ಅಲ್ಲಿನ ಸಂಪ್ರದಾಯದಂತೆ ಸೀರೆ ತೊಟ್ಟು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ನಾವು ವಿವಿಧ ಧರ್ಮಗಳು, ಭಾಷೆಗಳು, ಬಣ್ಣವನ್ನ ಹೊಂದಿರಬಹುದು, ಆದ್ರೆ ನಾವೆಲ್ಲರೂ ಒಂದೇ ಮಾನವ ಜನಾಂಗಕ್ಕೆ ಸೇರಿದವರು ಅಂತ ಬರೆದುಕೊಂಡಿದ್ದಾರೆ. ಅದೇ ಫೋಟೋದಲ್ಲಿ deepikadas ಮುದ್ದಾಗಿ ಕಾಣಿಸಿಕೊಂಡಿದ್ದಾರೆ. Entertainment bureau, Janashakti news, Bengaluru. bangkok ಗೆ ಹಾರಿದ Bigg Boss beauty Deepika Das. ಬೆಳ್ಳಿ ತೆರೆ ಮೇಲೆ ಮಿಂಚಲು ಕಿರುತೆರೆ ನಟಿ ಕಡೆಯಿಂದ ಸಕಲ ಸಿದ್ಧತೆ.
ಈ ಸೌಂದರ್ಯಕ್ಕೆ ನಾ ತಲೆಬಾಗುವೆ.
ಕನ್ನಡ ಕಿರುತೆರೆ ನಟಿ deepikadas ಬೆಳ್ಳಿತೆರೆ ಮಿಂಚಲು ಸಿದ್ಧತೆಯಲ್ಲಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ತಾವು ಸಿನಿಮಾದಲ್ಲಿ ನಟಿಸುತ್ತಿದ್ದೇನೆ ಅಂತ ಹೇಳುವ ಮೂಲಕ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ರು. deepikadas ಮದುವೆಯ ನಂತರ ಧಾರಾವಾಹಿ ಮತ್ತು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳದೆ ತಮ್ಮ ವೈಯಕ್ತಿಕ ಜೀವನದಲ್ಲಿ ಬ್ಯುಸಿಯಾಗಿದ್ರು. ಈಗ ಪಾರ್ವತಿ ಸಿನಿಮಾ ಶೂಟಿಂಗ್ ಆಗಿ ತಯಾರಿ ನಡೆಸುತ್ತಿದ್ದಾರೆ.
ನಿನ್ನ ನಗುವಿಂದ ಬೆಳದಿಂಗಳಿಗೆ ಹೆಸರು.
ಇನ್ನು ದೀಪಕ್ ಎನ್ನುವವರ ಜೊತೆ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡಿಕೊಂಡು ಸಖತ್ ಸುದ್ದಿಯಲ್ಲಿದ್ದ ದೀಪಿಕಾ ದೇಶ ಸುತ್ತಬೇಕು ಅಂತ ಆಸೆ ಇಟ್ಕೊಂಡಿದ್ದವರು. ಇನ್ಸ್ಟಾಗ್ರಾಂನಲ್ಲಿ ಹೊಸ ಹೊಸ ಫೋಟೋಸ್ ಹಂಚಿಕೊಂಡು ಸದಾ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರೋ ನಟಿ ಇದೀಗ ಮತ್ತೊಂದು ಫೋಟೋವೊಂದನ್ನ ಶೇರ್ ಮಾಡಿಕೊಂಡಿದ್ದು ಈ ತರ ಕ್ಯಾಪ್ಷನ್ ಬರೆದುಕೊಂಡಿದ್ದಾರೆ. ಹೌದು, bangkokನಲ್ಲಿ ಮೋಜು ಮಸ್ತಿ ಮಾಡಿರೋ deepikadas ಅಲ್ಲಿನ ಸಂಪ್ರದಾಯದಂತೆ ಸೀರೆ ತೊಟ್ಟು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ನಾವು ವಿವಿಧ ಧರ್ಮಗಳು, ಭಾಷೆಗಳು, ಬಣ್ಣವನ್ನ ಹೊಂದಿರಬಹುದು, ಆದ್ರೆ ನಾವೆಲ್ಲರೂ ಒಂದೇ ಮಾನವ ಜನಾಂಗಕ್ಕೆ ಸೇರಿದವರು ಅಂತ ಬರೆದುಕೊಂಡಿದ್ದಾರೆ. ಅದೇ ಫೋಟೋದಲ್ಲಿ deepikadas ಮುದ್ದಾಗಿ ಕಾಣಿಸಿಕೊಂಡಿದ್ದಾರೆ. Entertainment bureau, Janashakti news, Bengaluru.